ಎಲ್ಲರಿಗೂ ಹಾಯ್. ಏನಪ್ಪ ಅಂತಂದ್ರೆ ವಿಶಾಲ್ ಮತ್ತು ವೈಷ್ಣವಿಗೆ ಒಂದು ಪಾಠ ಇತ್ತು, ಇಂಗ್ಲೀಷ್ ಪಾಠ. ಯಾವುದಪ್ಪ ಅಂತಂದ್ರೆ the thin king and the fat dog. ಆ ಪೋಯಮ್ದು ಒಂದು ಪ್ಯಾರಾಗ್ರಾಫ್ದಲ್ಲಿ ಟೆನ್ ವರ್ಡ್ಸ್ ಹಾಕೊಟ್ಟಿದ್ದೆ ಅವ್ರಿಗೆ. ನಾನು ಕಲ್ಕೊಂಬರಕ್ಕೆ ಹೇಳಿದ್ದೆ. ಅವರು ಈಗ ಹೇಗೆ ಕಲ್ತಾರೆ ಏನಂತ ನೋಡೋಣ. ಅವ್ರಿಗೆ ನಾನು ಕೇಳ್ತೇನಂತ ಬರ್ರಿ. ಹೇಳ್ತೀರಿಬ್ರು? ಹ್ಞೂ, ನೀ ಹೇಳ, ನೀ ಫಸ್ಟ್ ಹೇಳ, ಆಮೇಲೆ ಹೇಳ್ತಾ. ಥಿನ್.
T H I N thin ಅಂದರೆ ತೆಳಗಿನ.
ತೆಳ್ಳಗಿನ, ಬಡಕಿರೋದು. Fat.
F A T fat ಅಂದರೆ ಹಿಡಿ.
ಫ್ಯಾಟ್.
ಕೊಬ್ಬ.
ಕೊಬ್ಬು. Became.
B A K E M.
ಹ್ಞೂ.
B A B A C K E M.
B C K M, became ಅಂದರೆ?
ಹೊಲಗಿನ.
ಎಲ್ಲ ತಪ್ಪು ಬರ್ದಿರಿ, ಎಲ್ಲ ತಪ್ಪು ಹೇಳಾತಿರಿ. ಮನ್ಯಾಗ ಏನು ಮಾಡಿದ್ರಿ ಹೇಳ್ರಿ. ಈಗ ನೋಡ್ರಿ, ಇವರಿಗೆ ಟೆನ್ ವರ್ಡ್ಸ್ ಹಾಕೋದಿದ್ದೆ ನಾನು. ಒಂದು ಫಿಫ್ಟೀನ್ ಡೇಸ್ ಆಗೈತಲೆ. ಇವು ವರ್ಡ್ಸನ್ನು ಕಲಿಯಕ್ಕೆ ಹೇಳಿದ್ದೆ, ಅವ್ರಿಗೆ ಏನಂತ ಇನ್ನೂ ಕಲ್ತಿಲ್ಲ, ಎಲ್ಲ ಮರ್ತೋಗ್ಯಾರ, ಬರೀ ಆಟ ಆಡೋದ್ರಲ್ಲೇ ಹೋಗ್ಯಾರ. ಈಗ ನಾನು ಅವ್ರಿಗೆ Punishment ಕೊಡ್ತೀನಿ. ನಾ Punishment ಕೊಡ್ತೇನೆ ನಿಮಗೆ, ಕೋಲಿಂದನೇ Punishment ಕೊಡ್ತೇನೆ. ಈಗ ಇದನ್ನು ಹತ್ತು ಸಲ ಬರಿಬೇಕು. ಇದನ್ನು ಹತ್ತು ಸಲ, ಇದನ್ನು ಹತ್ತು ಸಲ. ಈಗ ಪ್ರ ಬರಿಬೇಕು ಪಟ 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 ಪಟ. ಹ್ಞೂ, ಇದು Punishment. ಇನ್ನೊಂದು Punishment ಏನಪ್ಪ ಅಂತಂದ್ರೆ ಹತ್ತು ಸಲ ಬರಿಬೇಕು ಇದನ್ನು, ಕಲಿಬೇಕೀಗ. ಇವತ್ತು ಕಲ್ತು ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ನಮ್ಮ ಮನೆಗೆ ಬಿಡುದಿಲ್ಲ. ಇಲ್ಲಾಂದ್ರೆ ಇಲ್ಲೇ ರಾತ್ರಿ ತನಕ ಬೆಳಗ್ಗೆ ಹಲಗು ಹಗಲಾಗೋವರೆಗೂ ಬಗ್ಗಿಸಿ ನಿಲ್ಲಿಸ್ತೀನಿ. ತಗೋ, ನೀ ಪೊಯಮ್ ಬರ್ದಿ? ಯಾವಾಗ ಬರೀತಿ? ಯಾವಾಗ ಬರೀತಿ? ನಾಳೆ? ಹಾಂ, ಬರೀಲ್ಲ ಮತ್ತೆ ಪಟ ಪಟ ಬರೀಲ್ಲ. ಅಲ್ಲೇ ಲೆಕ್ಕ ಮಾಡಾತಿ. ಹನ್ನೊಂದು ಯಾಕೆ ಬರ್ದಿಲ್ಲ ಡೈರೆಕ್ಟ್? ನಾನು ನಿಂಗೆ ಏನು ಹೇಳಿದ್ದೆ? ಏನು ಹೇಳಿದೆ?
ಡೈರೆಕ್ಟ್.
ಡೈರೆಕ್ಟ್ ಬರಿ ಅಂತ ಹೇಳಿದ್ನಿ.
ಕೈಲಾದು ಕೊಟ್ಟ.
ಹ್ಞೂ, ಕೈಲೇ ಇಟ್ಟು ಹನ್ನೊಂದು ಡೈರೆಕ್ಟ್ ಬರ್ದಿಲ್ಲ ಮತ್ತು. ಅದನ್ನೇ ಕಳ್ಸಾತಿ. ಎಲ್ಲಾನು ಕರೆಕ್ಟಾಗಿ ಗೆರೆ ಹಾಕೊಂಡು ಮಾಡಂತ ಹೇಳಿಲ್ಲ ನಿಂಗೆ, ಗೊತ್ತಾಗ್ಲಿಲ್ಲದ್ರ? ಇಲ್ಲೇ ಕೈಲೇ ಬಂದೈತಿ, ಇಲ್ಲಿ ಕೈಲೇನ ಬರೋದು, ಇಲ್ಲೇ ಕೈಲೇ ಬಂದೈತಿ. ಹೌದು, ಕೈಲೇ ಯಾಕೆ ಬಂದೈತಿ ಇಲ್ಲಿ?
ಹದಿನೈದು.
ಇಲ್ಲಿ ಕೈಲೇ ಯಾಕೆ ಬಂತಿಲ್ಲಿ? ಇಲ್ಲಿ ಕೈ ಮೂರು ಮೂರು ಆರು ಇಲ್ಲೋ, ಕೈಲೇ ಯಾಕೆ ಬಂತಿಲ್ಲಿ? ಕೈಲೇ ಇಡೋ ಅವಶ್ಯಕತೆ ಏನಿತ್ತಲ್ಲಿ? ಹ್ಞೂ, ತಪ್ಪು ಮಾಡತ್ತೀನಿ, ಇನ್ನೊಂದ್ಸರಿ ಮಾಡು. ಈಗ ನೋಡ್ರಿ, ಅವ್ರಿಗೆ ವರ್ಡ್ಸ್ ಕೇಳೋಣ ಅಂತ ಇದೆ, ಅವರು ವರ್ಡ್ಸಿಗೆ ಹೇಳಾತಿಲ್ಲ, ಅವರು ಕಲ್ತಿಲ್ಲ ಅನ್ನಿಸ್ತೈತಿ. ಈಗ ಅವ್ರಿಗೆ ಮೊನ್ನೆ Punishment ಕೊಟ್ಟೇನಿ. ಏನಪ್ಪ ಅಂತಂದ್ರೆ ಎರಡು ಸಲ ಒಂದು ಎರಡು ಹೊಡೆತ ಹೊಡೆದೇನಿ. ಮತ್ತು ಏನಪ್ಪ ಅಂತಂದ್ರೆ ಅವ್ರಿಗೆ ಟಿ ಟೆನ್ ಟೆನ್ ಟೈಮ್ಸ್ ಕಲಿಯಾಕ ಹೇಳೇನಿ. ಕಲಿತು ಇಲ್ಲೇ ಬರೆದು ಹೋಗ್ಬೇಕು. ಮನೆಗೆ ಹೋದ್ರೆ ಬರೀ ಆಟಾಡೋದ ಮಾಡ್ತಾರೆ ಅವರು. ಅದಕ್ಕೆ ನಾನು ಹಾಕೊಟ್ಟು ಹದಿನೈದು ದಿವಸ ಆತೀಗ, ಅವ್ರು ಪ್ರಾಕ್ಟೀಸ್ ಮಾಡಿಲ್ಲ. ನೋಡೋಣ ಈಗ ಏನು ಮಾಡ್ತಾರಂತಂದು ಕಲಿಸ್ತೇನೆ ನಾನು ಅವ್ರಿಗೆ. ಹ್ಞೂ ಕಲಿತೀರಿಲ್ಲ? ಹಾಂ, ನೀನಪ್ಪ ಲೆಕ್ಕ ಮಾಡು ಪಟ ಪಟ. ಹಾಂ, ಹ್ಞೂ ನೀನು ಹ್ಞೂ ಇದು ಕಗನೆ ಬರ್ ಬರ್ತೈತಿ ಹಿಂದಿ ಒಳಗೆ.
ಉದಾ
ಹಾಂ, ಈಗ ಅವ ಇನ್ನೂ ಚಚ್ಚ ಜನ ಹಾಕೊಂಡಿಲ್ಲ, ಅವನು ಕಲಿಬೇಕು. ಹ್ಞೂ ನೀ ಏನು ಮಾಡಾತಿ? ವರ್ಡ್ಸ? ಹಾಂ, ಬ್ಯಾಟ್ ಹಾಕು. ಬರ್ಯಾತಿ?
ಕ
ಹೇಳ್ಕೊಂತ ಬರೀ. ಈಗ ನೋಡ್ರಿ, ಇವನಿಗ ವೇದಾಂತಕ್ಕ ಆಯಿ ಅಂತ ಏನು ಬರತ್ತಿಲ್ಲ, ಎಲ್ಲ ಮರ್ತೋಗ್ಯಾನ. ಮನ್ಯಾಗ ಅಭ್ಯಾಸ ಮಾಡಿಲ್ಲ ಅಂತ ಏನೇನೋ ಗೊತ್ತಿಲ್ಲ, ಏನು ಮಾಡಿಲ್ಲ ಅವನು. ಆಯಿ ಹಾಕೊಟ್ಟಿನಿ, ಇವನ್ನ ನೀನು ಪ್ರಾಕ್ಟೀಸ್ ಮಾಡಬೇಕು. ಪಟ ಪಟ ಅನ್ಕೋತ ಬರ್ಕೆ ಆದ್ಯ. ಅವ್ನು ಅನ್ಕೋತ ಬರಲಿಲ್ಲದ್ರು ನಾನು ಪಡ್ಡ ನನಗೆ ಹೇಳಿ ಒಂದು ಪಡ್ಡನ ಹೊಡಿತೇನಂತ ಅವನಿಗೆ. ನನಗೆ ಹೇಳಿ ನೀನು. ಹ್ಞೂ, ಸರಿಯಾಗಿ ಹೊಡಿತೇನೆ ಅವನಿಗೆ, ಮನೆ ಬಿಡುದಿಲ್ಲ.
ಕ
ಅವ್ನು ಅನ್ಕೋತ ಬರಿಬೇಕೀಗ. ಅವ್ನು ಅನ್ನೋದು ನನಗೆ ಕೇಳಿಸ್ಬೇಕು, ನಿನಗೂ ಕೇಳಿಸ್ಬೇಕು ಅಂತಾನಿಲ್ಲ ನೋಡು. ಅವ್ನು ಅನ್ಕೋತ ಬರೀತಾನೆ ಇಲ್ಲೋ.
ಕ ಇದು
ಯಾವುದು? ಸೀಶೋರ್
ಕ ಇದು ಬರಲಿಕ್ಕ ಪಾಠ ಕ.
ಬರ್ದಿ. ಹ್ಞೂ ಎಸ್, ಈಗೆಲ್ಲ ಬರ್ತೈತಿ, ನೋಡ್ತೇನಲ್ಲ. ಹ್ಞೂ, ಎಲ್ಲರೂ ಚಂದಂಗೆ ಅಭ್ಯಾಸ ಮಾಡಬೇಕು.
ಅನ್ನಾಕತನಕ್ಕ ಜೋರ್ ಮೇ ಅನ್ನಾಲ.
ಜೋರ್ ಅನ್ಬೇಕ. ನೀ ಬರೀ ಆಯಿಯಲ್ಲೇ ನಿಂದಲೇ ನೋಡ್ಸ, ಬರೀ ಪಟ ಪಟ. ಬಾಯ್ ಎಲ್ಲರಿಗೂ. ಈಗ ಅವರ ಸುಟ್ಟಾಗೆಲ್ಲ ಮರ್ತೋಗ್ಯಾರ. ಈಗ ನಾನು ಎಲ್ಲದನ್ನು ಮತ್ತೆ ರಿವಿಸನ್ ಮಾಡ್ಬೇಕು. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಮಾಡ್ತೇನಂತ. ಓಕೆ, ಬಾಯ್ ಎಲ್ಲರಿಗೂ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.